ಇಲ್ಲಿ ಮಜಾ ಇದೆ. ಈಗ ಈ mukesh ambani ದೇಶದ ಅತ್ಯಂತ ಶ್ರೀಮಂತ. ಅವರ antilia ಅಂತೇಳಿ ಒಂದು ಹದಿನಾರು ಅಂತಸ್ತಿನ ಮನೆ ಇದೆ. ಹದಿನಾರು ಸಾವಿರ ಕೋಟಿ ಏನೋ ಅದಕ್ಕೆ, ಇಪ್ಪತ್ನಾಲ್ಕು ಅಂತಸ್ತು ಸಮಥಿಂಗ್, ಹದಿನಾರು ಸಾವಿರ ಕೋಟಿ ಇದೆ ಇದೆ ಮನೆ. ಈಗ ವಕ್ಫ್ ಬಗ್ಗೆ ನಿಮಗೆ ಕಥೆ ಹೇಳಿದ್ದೆ. ಅವರು ಹೇಳ್ತಿದ್ದಾರೆ ವಕ್ಫ್ ಅವರ ಆ ಜಾಗ ನಮ್ಮದು ಅಂತ. ವಕ್ಫ್ ಹೊಸ ವರ್ಷ ಶುರು ಹಚ್ಕೊಂಡಿದೆ. ಕೆಲ ದಿನಗಳ ಹಿಂದಷ್ಟೇ ಮುಸ್ಲಿಂ ಮುಖಂಡರೊಬ್ಬರು ಕರ್ನಾಟಕ ವಿಧಾನಸೌಧ ವಕ್ಫ್ ಜಾಗದಲ್ಲಿ ನಿರ್ಮಿಸಲಾಗಿದೆ ಅಂತ ಹೇಳಿದರು. ಇದೀಗ ದೇಶದ ಪ್ರಬಲ ಮುಸ್ಲಿಂ ನಾಯಕರೊಬ್ಬರು ಭಾರತದ ಅಗರ್ಭ ಶ್ರೀಮಂತ ಮುಖೇಶ್ ಅಂಬಾನಿ ಮನೆ antilia ಕೂಡ ವಕ್ಫ್ ಜಾಗದಲ್ಲಿ ನಿರ್ಮಿಸಲಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಹೇಳಿದ ಬೇರೆ ಯಾರಲ್ಲ, asaduddin owaisi. ಕೇಳಿಸ್ಕೊಳ್ಳಿ.
वो जो बंबई में वो बड़ा दौलतमंद है ना, जिसकी औलाद की शादी के चर्चे पूरी दुनिया में चले, उसके ताल्लुक से दो हज़ार तेरह में मैंने नाम लेकर कहा, उसका पार्लियामेंट में तकरीर है, वो आगा खानियों का एक यतीम खाना था। वाकिफ ने कहा कि उस जगह पर कुरान पढ़ाया जाए, तो इस दुनिया के दौलत तरीन आदमी ने उस यतीम खाने को धोखाधड़ी से बीस करोड़ में खरीद लिया और अपना एक बड़ी बिल्डिंग बना दी।
The richest, the richest residence in the full world belongs to an Indian, that is Mukesh Ambani.
दुनिया का सबसे महंगा घर जो mukesh ambani का है, Ambani के घर का नाम antilia है।
And you know that Mukesh Ambani has his own private residence in Altamont Road, which is Antilia.
ये सत्ताईस मंजिला इमारत है। इसकी कीमत दो अरब डॉलर है। ये दुनिया का सबसे महंगा घर है। क्या आपको पता है दुनिया का ये सबसे महंगा घर वक्फ की संपत्ति पर बना है?
twenty-seven story tall.
Bombay के अंदर इस देश का जो सबसे अमीर आदमी है, बताते हैं उसका घर वक्फ बोर्ड की प्रॉपर्टी पे बना हुआ है। गलत तो नहीं कह रहा? वहां की सरकार की हिम्मत नहीं है जो उसको कुछ कर दे। हमारी सरकार अगर वहां होती उसकी प्रॉपर्टी तोड़वा देती। जो भी वक्फ बोर्ड को जब भी किसी चीज की जरूरत होगी, दिल्ली सरकार वक्फ बोर्ड के साथ है।
ಇದೆಲ್ಲ ಕೇಳ್ಬಿಟ್ಟು Mukesh Ambani Jio network cut ಮಾಡಲಿಕ್ಕಿಲ್ಲ ಅಲ್ವಾ ನಮಗೆ ಎಲ್ರಿಗೂ, ಏ ಕಟ್ ಮಾಡಿಬಿಡ್ತೀನಿ ಅಂತ ಅಂದ್ಬಿಟ್ಟು. ನೋಡಿ ಎಲ್ಲಿಂದ ಎಲ್ಲಿಗೆ ಇದರ ಬಗ್ಗೆನೇ ಚರ್ಚೆ ಆಗ್ತಾ ಇರುವಂಥದ್ದು. ಯಾರೋ ಮೊನ್ನೆ ಹೇಳ್ತಾ ಇದ್ರು, ಬಾಬರ್ ಮತ್ತು ಅಕ್ಬರ್ ಎಷ್ಟು ಜಾಗ ಮಾಡ್ಕೊಂಡಿಲ್ವೋ ಅದಕ್ಕಿಂತ ಜಾಸ್ತಿ ವಕ್ಫ್ ಮಾಡ್ಕೊಂಡಿದೆ ಅಂತೇಳಿ. ಅವ್ರಿಗೆ ಇರಬಾರ್ದು ಅಂತಲ್ಲ, ಇದ್ದ ಬಂದದ್ದೆಲ್ಲ ಹಾಂ, ಅದು ಕೂಡ ತುಷ್ಟೀಕರಣ ರಾಜಕಾರಣ. ಯಾಕೆ ಅಂತ ಮೊನ್ನೆ ನಿಮಗೆ ಹೇಳಿದ್ದೀನಿ, ಸಾಧ್ಯವಾದರೆ ಇನ್ನೊಂದ್ಸಲ ಹೇಳ್ತೀನಿ. ಅಲ್ಲ, ಈ ಪ್ರಪಂಚಕ್ಕೆ ಇಸ್ಲಾಂ ಕಾಲಿರಿಸಿ ಇನ್ನೂ ಎರಡು ಸಾವಿರ ವರ್ಷ ಆಗಿಲ್ಲ ಅಲ್ವಾ? ಸಾವಿರದ ನಾನ್ನೂರು ಸಮಥಿಂಗ್ ಮೊಹಮ್ಮದ್ ಪೈಗಂಬರ್ ಮುಖಾಂತರ ಅದು ವಿಶ್ವದೆಲ್ಲೆಡೆ ಪಸರಿಸುತ್ತೆ, ಐವತ್ತು ರಾಷ್ಟ್ರಗಳು ವಗೇರೆ ವಗೇರೆ. ಭಾರತಕ್ಕೆ ಐದು ಸಾವಿರ ವರ್ಷಗಳ ಇತಿಹಾಸ ಇದೆ.
ಇದೆಲ್ಲ ಹೆಂಗಾಗ್ಬಿಡ್ತದೆ? <laughs> ಏನೇ ವಕ್ಫ್ ಜಾಗದಲ್ಲಿ ಅಂಬಾನಿ ಮನೆ. ಭಾರತದ ಅಗರ್ಭ ಶ್ರೀಮಂತ ಮುಖೇಶ್ ಅಂಬಾನಿ ಮನೆ ಇದೆ antilia. ಮುಖೇಶ್ ಅಂ ಮುಖೇಶ್ ಅಂಬಾನಿ ಮನೆ ಹೆಸರು antilia. ದಕ್ಷಿಣ ಮುಂಬೈನಲ್ಲಿ ಅಂಬಾನಿ ಇಪ್ಪತ್ತೇಳು ಅಂತಸ್ತಿನ ಬಂಗಲೆ ಇದೆ. ಇಪ್ಪತ್ತೇಳು ಅಂತಸ್ತು, ಬರೋಬ್ಬರಿ ನಾಲ್ಕು ಲಕ್ಷ ಸ್ಕ್ವೇರ್ ಫೀಟ್ನಲ್ಲಿದೆ ಅಂಬಾನಿ ಮನೆ. ಎಷ್ಟು? ನಾಲ್ಕು ಲಕ್ಷ ಸ್ಕ್ವೇರ್ ಫೀಟ್. ಸಾಧಾರಣವಾಗಿ ಬಡ ಮಧ್ಯಮ ವರ್ಗದ ಕುಟುಂಬದ ದೊಡ್ಡ ಕನಸು ಎಷ್ಟು? ಸಾವಿರದ ಇನ್ನೂರು square feet. Thirty forty thirty forty set ಅಂದರೆ ಅಷ್ಟೇ, ನಾಲ್ಕು ಮೂರು ಹನ್ನೆರಡು, ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್. ಇದೆಷ್ಟು? ನಾಲ್ಕು ಲಕ್ಷ, ನಾಲ್ಕು ಲಕ್ಷ, ನಾಲ್ಕು ಲಕ್ಷ ಸ್ಕ್ವೇರ್ ಫೀಟ್ ಅಂಬಾನಿ ಮನೆ. antilia ಜಗತ್ತಿನ ಅತ್ಯಂತ ದುಬಾರಿ ಮನೆಗಳಲ್ಲಿ ಒಂದು. antilia ಬೆಲೆ ಬರೋಬ್ಬರಿ ಹದಿನಾರು ಸಾವಿರ ಕೋಟಿ ರೂಪಾಯಿ. ಹದಿನಾರು ಸಾವಿರ ಕೋಟಿ. ಒಂದು ಇಲಾಖೆಗೆ ಅಷ್ಟು ದುಡ್ಡಿಲ್ಲ ನಮ್ಮಲ್ಲಿ ಕರ್ನಾಟಕದಲ್ಲಿ. ಮೂರು ಹೆಲಿಪ್ಯಾಡ್, ನೂರ ಅರವತ್ತೆಂಟು ಕಾರ್ ಪಾರ್ಕಿಂಗ್ ಜಾಗ ಇದೆ, ಸ್ವಿಮ್ಮಿಂಗ್ ಪೂಲ್ ಇದೆ, ಮನೋರಂಜನೆಗೆ ಥಿಯೇಟರ್ ಇದೆ. ಆಂಟಿಲಿಯಾಗಾಗಿ ಜಗತ್ತಿನ ದುಬಾರಿ ವಸ್ತುಗಳ ಬಳಕೆ ಆಗಿದೆ. ಅಂಬಾನಿ ಮನೆಯ ಬಗ್ಗೆ ವಕ್ಫ್ನಿಂದ ಈಗ ಕಿರಿಕಿರಿ. ಏನು? ಅಂಬಾನಿ ಮನೆ ಇರೋದು ವಕ್ಫ್ ಜಾಗದಲ್ಲಿ. ಜಾಗ ಖರೀದಿಗೆ ಬೋರ್ಡ್ನ ಎರಡನೇ ಮೂರು ಸದಸ್ಯರಷ್ಟು ಸದಸ್ಯರು ಒಪ್ಪಬೇಕು. ಆದರೆ ಜಾಗ ಖರೀದಿಸಲು ವಕ್ಫ್ ಸಭೆಯನ್ನೇ ನಡೆಸಿಲ್ಲ. ಆ ಜಾಗ ಅನಾಥಾಶ್ರಮ ನಿರ್ಮಿಸಲು ಮೀಸಲಿರಿಸಲಾಗಿತ್ತು. ಅಂಬಾನಿ ವಕ್ಫ್ ಆಕ್ಟ್ ಮೂವತ್ತೆರಡು ಬಾರ್ ಒಂದನ್ನು ಉಲ್ಲಂಘಿಸಿದ್ದಾರೆ. ಓವೈಸಿ, ಜಾಕೀರ್ ನಾಯಕ್ ಕೂಡ ಅಪಸ್ವರ ಎತ್ತಿದ್ದಾರೆ. ಕೇಜ್ರಿವಾಲ್ ಕೂಡ antilia ವಕ್ಫ್ ಆಸ್ತಿ ಅಂತ ಹೇಳಿದರು. ನಮ್ಮ ಸರ್ಕಾರ ಇದ್ದಿದ್ರೆ antilia ಕೆಡವತಾ ಇದ್ವಿ ಅಂತ ಹೇಳಿ ಕೇಜ್ರಿವಾಲ್ ಹೇಳಿದರು. ನೇರ ನೇರ ಹೇಳಿಕೆ ಕೊಟ್ಟಿದ್ರು ಅರವಿಂದ್ ಕೇಜ್ರಿವಾಲ್. ಎರಡು ಸಾವಿರದ ಹದಿನಾರರಲ್ಲೇ ಬಾಂಬೆ ಹೈಕೋರ್ಟ್ನಲ್ಲಿ ಇದರ ಬಗ್ಗೆ ಪಿ ಎಲ್ ಸಲ್ಲಿಕೆ ಆಗಿತ್ತು. ಬಾಂಬೆನಲ್ಲಿ ಸಲ್ಲಿಕೆ ಆಗಿದೆ ಪಿ ಎಲ್ ಇದರ ಬಗ್ಗೆ. ಬಾಂಬೆ ಹೈಕೋರ್ಟ್ ಮನೆ ಕಟ್ಟಿ ಹನ್ನೆರಡು ವರ್ಷದ ಬಳಿಕ ದೂರು ಕೊಡ್ತಾರಾ, ಕೊಡ್ತಿದ್ದೀರಾ ಅಂತ ಅಂದ್ಬಿಟ್ಟು ಏಕ್ ಹೋಗಿ ಅಂತೇಳಿ ಪಿ ಎಲ್ ಅನ್ನು ತಿರಸ್ಕಾರ ಮಾಡಿತ್ತು ಬಾಂಬೆ ಹೈಕೋರ್ಟ್. ಇಲ್ಲಿ ಮಜಾ ಇದೆ ಈಗ. ಈ ಮುಖೇಶ್ ಅಂಬಾನಿ ದೇಶದ ಅತ್ಯಂತ ಶ್ರೀಮಂತ. ಅವರ antilia ಅಂತೇಳಿ ಒಂದು ಹದಿನಾರು ಅಂತಸ್ತಿನ ಮನೆ ಇದೆ. ಹದಿನಾರು ಸಾವಿರ ಕೋಟಿ ಏನೋ ಅದಕ್ಕೆ, ಇಪ್ಪತ್ನಾಲ್ಕು ಅಂತಸ್ತು ಸಮಥಿಂಗ್, ಹದಿನಾರು ಸಾವಿರ ಕೋಟಿ ಇದೆ ಇದೆ ಮನೆ. ಈಗ ವಕ್ಫ್ ಬಗ್ಗೆ ನಿಮಗೆ ಕಥೆ ಹೇಳಿದ್ದೆ. ಅವರು ಹೇಳ್ತಿದ್ದಾರೆ ವಕ್ಫ್ ಅವರ ಆ ಜಾಗ ನಮ್ಮದು ಅಂತ. ವಕ್ಫ್ ಹೊಸ ವರ್ಷ ಶುರು ಹಚ್ಕೊಂಡಿದೆ. ಕೆಲ ದಿನಗಳ ಹಿಂದಷ್ಟೇ ಮುಸ್ಲಿಂ ಮುಖಂಡರೊಬ್ಬರು ಕರ್ನಾಟಕ ವಿಧಾನಸೌಧ ವಕ್ಫ್ ಜಾಗದಲ್ಲಿ ನಿರ್ಮಿಸಲಾಗಿದೆ ಅಂತ ಹೇಳಿದರು. ಇದೀಗ ದೇಶದ ಪ್ರಬಲ ಮುಸ್ಲಿಂ ನಾಯಕರೊಬ್ಬರು ಭಾರತದ ಅಗರ್ಭ ಶ್ರೀಮಂತ ಮುಖೇಶ್ ಅಂಬಾನಿ ಮನೆ antilia ಕೂಡ ವಕ್ಫ್ ಜಾಗದಲ್ಲಿ ನಿರ್ಮಿಸಲಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಹೇಳಿದ್ ಬೇರೆ ಯಾರಲ್ಲ, asaduddin owaisi. ಕೇಳಿಸ್ಕೊಳ್ಳಿ.
वो जो बंबई में वो बड़ा दौलतमंद है ना, जिसकी औलाद की शादी के चर्चे पूरी दुनिया में चले, उसके ताल्लुक से दो हज़ार तेरह में मैंने नाम लेकर कहा, उसका पार्लियामेंट में तकरीर है, वो आगा खानियों का एक यतीम खाना था।
वाकिफ ने कहा कि उस जगह पर कुरान पढ़ाया जाए, तो इस दुनिया के दौलत तरीन आदमी ने उस यतीम खाने को धोखाधड़ी से बीस करोड़ में खरीद लिया और अपना एक बड़ी बिल्डिंग बना दी।
The richest, the richest residence in the full world belongs to an Indian, that is Mukesh Ambani.
दुनिया का सबसे महंगा घर जो Mukesh Ambani का है, Ambani के घर का नाम antilia है।
And you know that Mukesh Ambani has his own private residence in Altamont Road, which is Antilia.
ये सत्ताईस मंजिला इमारत है। इसकी कीमत दो अरब डॉलर है। ये दुनिया का सबसे महंगा घर है। क्या आपको पता है दुनिया का ये सबसे महंगा घर वक्फ की संपत्ति पर बना है?
twenty-seven story tall.
Bombay के अंदर इस देश का जो सबसे अमीर आदमी है, बताते हैं उसका घर वक्फ बोर्ड की प्रॉपर्टी पे बना हुआ है। गलत तो नहीं कह रहा? वहां की सरकार की हिम्मत नहीं है जो उसको कुछ कर दे। हमारी सरकार अगर वहां होती उसकी प्रॉपर्टी तोड़वा देती। जो भी वक्फ बोर्ड को जब भी किसी चीज की जरूरत होगी, दिल्ली सरकार वक्फ बोर्ड के साथ है।
ಇದೆಲ್ಲ ಕೇಳ್ಬಿಟ್ಟು Mukesh Ambani Jio network cut ಮಾಡಲಿಕ್ಕಿಲ್ಲ ಅಲ್ವಾ ನಮಗೆ ಎಲ್ರಿಗೂ? ಏ ಕಟ್ ಮಾಡಿಬಿಡ್ತೀನಿ ಅಂತ ಅಂದ್ಬಿಟ್ಟು ನೋಡಿ ಎಲ್ಲಿಂದ ಎಲ್ಲಿಗೆ ಇದರ ಬಗ್ಗೆನೂ ಚರ್ಚೆ ಆಗ್ತಾ ಇರುವಂಥ. ಯಾರೋ ಮೊನ್ನೆ ಹೇಳ್ತಾ ಇದ್ರು, ಬಾಬರ್ ಮತ್ತು ಅಕ್ಬರ್ ಎಷ್ಟು ಜಾಗ ಮಾಡ್ಕೊಂಡಿಲ್ವೋ ಅದಕ್ಕಿಂತ ಜಾಸ್ತಿ ವಕ್ಫ್ ಮಾಡ್ಕೊಂಡಿದೆ ಅಂತೇಳಿ. ಅವ್ರಿಗಿರಬಾರ್ದು ಅಂತಲ್ಲ, ಇದ್ದ ಬದ್ದದ್ದೆಲ್ಲ ಹಾಂ, ಅದು ಕೂಡ ತುಷ್ಟೀಕರಣ ರಾಜಕಾರಣ. ಯಾಕೆ ಅಂತ ಮೊನ್ನೆ ನಿಮಗೆ ಹೇಳಿದ್ದೀನಿ, ಸಾಧ್ಯವಾದರೆ ಇನ್ನೊಂದ್ಸಲ ಹೇಳ್ತೀನಿ. ಅಲ್ಲ, ಈ ಪ್ರಪಂಚಕ್ಕೆ ಇಸ್ಲಾಂ ಕಾಲಿರಿಸಿ ಇನ್ನೂ ಎರಡು ಸಾವಿರ ವರ್ಷ ಆಗಿಲ್ಲ ಅಲ್ವಾ? ಸಾವಿರದ ನಾನ್ನೂರು ಸಮಥಿಂಗ್ ಮೊಹಮ್ಮದ್ ಪೈಗಂಬರ್ ಮುಖಾಂತರ ಅದು ವಿಶ್ವದೆಲ್ಲೆಡೆ ಪಸರಿಸುತ್ತೆ, ಐವತ್ತು ರಾಷ್ಟ್ರಗಳು ವಗೇರೆ ವಗೇರೆ. ಭಾರತಕ್ಕೆ ಐದು ಸಾವಿರ ವರ್ಷಗಳ ಇತಿಹಾಸ ಇದೆ. ಇದೆಲ್ಲ ಹೆಂಗಾಗ್ಬಿಡ್ತದೆ? ಏನೇ ವಕ್ಫ್ ಜಾಗದಲ್ಲಿ ಅಂಬಾನಿ ಮನೆ, ಭಾರತದ ಅಗರ್ಭ ಶ್ರೀಮಂತ ಮುಖೇಶ್ ಅಂಬಾನಿ ಮನೆ ಇದೆ, antilia. ಮುಖೇಶ್ ಅಂ ಮುಖೇಶ್ ಅಂಬಾನಿ ಮನೆ ಹೆಸರು antilia. ದಕ್ಷಿಣ ಮುಂಬೈನಲ್ಲಿ ಅಂಬಾನಿ ಇಪ್ಪತ್ತೇಳು ಅಂತಸ್ತಿನ ಬಂಗಲೆ ಇದೆ. ಇಪ್ಪತ್ತೇಳು ಅಂತಸ್ತು, ಬರೋಬ್ಬರಿ ನಾಲ್ಕು ಲಕ್ಷ ಸ್ಕ್ವೇರ್ ಫೀಟ್ನಲ್ಲಿದೆ ಅಂಬಾನಿ ಮನೆ. ಎಷ್ಟು? ನಾಲ್ಕು ಲಕ್ಷ ಸ್ಕ್ವೇರ್ ಫೀಟ್. ಸಾಧಾರಣವಾಗಿ ಬಡ ಮಧ್ಯಮ ವರ್ಗದ ಕುಟುಂಬದ ದೊಡ್ಡ ಕನಸು ಎಷ್ಟು? ಸಾವಿರದ ಇನ್ನೂರು square feet. Thirty forty thirty forty set ಅಂದರೆ ಅಷ್ಟೇ, ನಾಲ್ಕು ಮೂರು ಹನ್ನೆರಡು, ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್. ಇದೆಷ್ಟು? ನಾಲ್ಕು ಲಕ್ಷ, ನಾಲ್ಕು ಲಕ್ಷ.
ನಾಲ್ಕು ಲಕ್ಷ ಸ್ಕ್ವೇರ್ ಫೀಟ್ ಅಂಬಾನಿ ಮನೆ. antilia ಜಗತ್ತಿನ ಅತ್ಯಂತ ದುಬಾರಿ ಮನೆಗಳಲ್ಲಿ ಒಂದು. antilia ಬೆಲೆ ಬರೋಬ್ಬರಿ ಹದಿನಾರು ಸಾವಿರ ಕೋಟಿ ರೂಪಾಯಿ. ಹದಿನಾರು ಸಾವಿರ ಕೋಟಿ. ಒಂದು ಇಲಾಖೆಗೆ ಅಷ್ಟು ದುಡ್ಡಿಲ್ಲ ನಮ್ಮಲ್ಲಿ ಕರ್ನಾಟಕದಲ್ಲಿ. ಮೂರು ಹೆಲಿಪ್ಯಾಡ್, ನೂರ ಅರವತ್ತೆಂಟು ಕಾರ್ ಪಾರ್ಕಿಂಗ್ ಜಾಗ ಇದೆ, ಸ್ವಿಮ್ಮಿಂಗ್ ಪೂಲ್ ಇದೆ, ಮನೋರಂಜನೆಗೆ ಥಿಯೇಟ್ರ್ ಇದೆ. ಆಂಟಿಲಿಯಾಗಾಗಿ ಜಗತ್ತಿನ ದುಬಾರಿ ವಸ್ತುಗಳ ಬಳಕೆ ಆಗಿದೆ. ಅಂಬಾನಿ ಮನೆಯ ಬಗ್ಗೆ ವಕ್ಫ್ನಿಂದ ಈಗ ಕಿರಿಕಿರಿ. ಏನು, ಅಂಬಾನಿ ಮನೆ ಇರೋದು ವಕ್ಫ್ ಜಾಗದಲ್ಲಿ. ಜಾಗ ಖರೀದಿಗೆ ಬೋರ್ಡ್ನ ಎರಡನೇ ಮೂರು ಸದಸ್ಯರಷ್ಟು ಸದಸ್ಯರು ಒಪ್ಪಬೇಕು. ಆದರೆ ಜಾಗ ಖರೀದಿಸಲು ವಕ್ಫ್ ಸಭೆಯನ್ನೇ ನಡೆಸಿಲ್ಲ. ಆ ಜಾಗ ಅನಾಥಾಶ್ರಮ ನಿರ್ಮಿಸಲು ಮೀಸಲಿರಿಸಲಾಗಿತ್ತು. ಅಂಬಾನಿ ವಕ್ಫ್ ಆಕ್ಟ್ ಮೂವತ್ತೆರಡು ಬಾರ್ ಒಂದನ್ನು ಉಲ್ಲಂಘಿಸಿದ್ದಾರೆ. ಓವೈಸಿ, ಜಾಕೀರ್ ನಾಯಕ್ ಕೂಡ ಅಪಸ್ವರ ಎತ್ತಿದ್ದಾರೆ. ಕೇಜ್ರಿವಾಲ್ ಕೂಡ antilia ವಕ್ಫ್ ಆಸ್ತಿ ಅಂತ ಹೇಳಿದರು. ನಮ್ಮ ಸರ್ಕಾರ ಇದ್ದಿದ್ರೆ antilia ಕೆಡವತಾ ಇದ್ವಿ ಅಂತ ಹೇಳಿ ಕೇಜ್ರಿವಾಲ್ ಹೇಳಿದರು. ನೇರ ನೇರ ಹೇಳಿಕೆ ಕೊಟ್ಟಿದ್ರು ಅರವಿಂದ್ ಕೇಜ್ರಿವಾಲ್. ಎರಡು ಸಾವಿರದ ಹದಿನಾರರಲ್ಲೇ ಬಾಂಬೆ ಹೈಕೋರ್ಟ್ನಲ್ಲಿ ಇದರ ಬಗ್ಗೆ ಪಿ ಎಲ್ ಸಲ್ಲಿಕೆ ಆಗಿತ್ತು. ಬಾಂಬೆಯಲ್ಲಿ ಸಲ್ಲಿಕೆ ಆಗಿದೆ ಪಿ ಎಲ್ ಇದರ ಬಗ್ಗೆ. ಬಾಂಬೆ ಹೈಕೋರ್ಟ್ ಮನೆ ಕಟ್ಟಿ ಹನ್ನೆರಡು ವರ್ಷದ ಬಳಿಕ ದೂರು ಕೊಡ್ತಾರಾ, ಕೊಡ್ತಿದ್ದೀರಾ ಅಂತ ಅಂದ್ಬಿಟ್ಟು ಎಕ್ ಹೋಗಿ ಅಂತೇಳಿ ಪಿ ಎಲ್ ಅನ್ನು ತಿರಸ್ಕಾರ ಮಾಡಿತ್ತು ಬಾಂಬೆ ಹೈಕೋರ್ಟ್.